ರೇಣುಕಾಸ್ವಾಮಿ ಅವರ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಂಧನಕ್ಕೊಳಗಾಗಿರುವ ನಟ ದರ್ಶನ್ ಅವರ ಆಪ್ತ ಪವಿತ್ರ ಗೌಡ ಸೇರಿದಂತೆ ಹದಿಮೂರು ಆರೋಪಿಗಳಿಗೆ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯಲ್ಲಿ ವೈದ್ಯಕೀಯ ಪರೀಕ್ಷೆ ನಡೆಸಲಾಗಿದೆ. ಬೋರಿಂಗ್ ಆಸ್ಪತ್ರೆಗೆ ಆರೋಪಿಗಳನ್ನು ಕರೆದೊಯ್ದು ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಲು ಪೊಲೀಸರು ನಿರ್ಧರಿಸಿದ್ರು. ಆದರೆ ಭದ್ರತೆ ದೃಷ್ಟಿಯಿಂದ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಗೆ ವೈದ್ಯರನ್ನ ಕರೆಸಿ ವೈದ್ಯಕೀಯ ಪರೀಕ್ಷೆ ನಡೆಸಲಾಗಿದೆ. ದರ್ಶನ್ ಸ್ನೇಹಿತ V Vinay, Darshan manager R Nagaraju, M Lakshman, S Pradosh, K Pavan, Deepak Kumar, Nandish, Karthik, Nikhil Nayak, Keshavamurthy, Raghavendra alias Raghu ಬಂಧಿತ ಇತರೆ ಆರೋಪಿಗಳು. ಎಲ್ಲ ಆರೋಪಿಗಳನ್ನ ಸಂಜೆ ನಾಲ್ಕು ಮೂವತ್ತಕ್ಕೆ ನ್ಯಾಯಾಲಯಕ್ಕೆ ಹಾಜರುಪಡಿಸಲಿರುವ ಪೊಲೀಸರು ಹೆಚ್ಚಿನ ವಿಚಾರಣೆಗೆ ಕಸ್ಟಡಿಗೆ ಕೇಳುವ ಸಾಧ್ಯತೆ ಇದೆ. ಬಂಧಿತರ ಪೈಕಿ ಹೆಚ್ಚಿನವರು ದರ್ಶನ್ ಅವರ ಬಾಡಿಗಾರ್ಡ್ ಆಗಿದ್ದಾರೆ. ಕನ್ನಡದ ಖ್ಯಾತ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಅವರೀಗ ಒಂದು ಕೊಲೆ ಆರೋಪದ ಮೇಲೆ ಪೊಲೀಸರಿಂದ ಬಂಧಿತರಾಗಿದ್ದಾರೆ. ಅವರ ಆಪ್ತೆ ಪವಿತ್ರ ಗೌಡ ಅವರ ಒಂದು ಇನ್ಸ್ಟಾ ಪೋಸ್ಟ್ಗೆ ರೇಣುಕಾಸ್ವಾಮಿ ಕಮೆಂಟ್ಗಳನ್ನು ಹಾಕಿದ್ದಕ್ಕೆ ದರ್ಶನ್ ಅವರು ಸಿಟ್ಟುಗೊಂಡು ರೇಣುಕಾ ರೇಣುಕಾಸ್ವಾಮಿ ಅವರನ್ನ ಚಿತ್ರದುರ್ಗದಿಂದ ತಮ್ಮ ಅಭಿಮಾನಿಗಳ ಮೂಲಕವೇ ಅವರು ಬೆಂಗಳೂರಿಗೆ ಕರೆಸಿದ್ದಾರೆ ಮತ್ತು ಬೆಂಗಳೂರಿನಲ್ಲಿ ಅವರ ಮೇಲೆ ಹಲ್ಲೆ ನಡೆದಿದೆ. ಆ ಹಲ್ಲೆ ಯಾವ ಎಷ್ಟು ತೀವ್ರವಾಗಿತ್ತು ಅಂದರೆ ರೇಣುಕಾಸ್ವಾಮಿ ಅವರು ಮೃತಪಟ್ಟಿದ್ದಾರೆ. ಅವರ ಮೃತದೇಹವನ್ನ ಕಲಾಸಿಪಾಳ್ಯದ ಒಂದು ಮೋರಿಗೆ ಎಸೆದು ಹೋಗಿದ್ದಾರೆ. ಅಲ್ಲಿ ಅವರ ಬಾಡಿ ಪತ್ತೆಯಾಗಿ ಕೊನೆಗೆ ನೋಡಿದಾಗ ಕೊಲೆ ಅಂತ ಗೊತ್ತಾಗಿದೆ. ಅವರ ಫೋನ್ನಲ್ಲಿ ಬಂದಿರತಕ್ಕಂಥ ಕಾಲ್ಗಳ ಟ್ರ್ಯಾಕ್ ಅನ್ನು ನೋಡಿದಾಗ ಇದು ಬೇರೆ ಕಡೆ ಕೊಲೆಯಾಗಿ ಇಲ್ಲಿ ಎಸ್ತಿರೋದು ಅಂತ ಗೊತ್ತಾಗಿದೆ. ಯಾಕಂದ್ರೆ ಆ ಫೋನ್ನಲ್ಲಿ ಇದ್ದಂಥ ಟವರ್ ಲೊಕೇಶನ್ ಅವರು ಹೆಚ್ಚು ಕಾಲ ಆರ್ ಆರ್ ನಗರದ ಸುತ್ತಮುತ್ತ ಇದ್ದದ್ದೇ ಗೊತ್ತಾಗಿತ್ತು. ಹಾಗಾಗಿ ಇನ್ನಷ್ಟು ವಿಚಾರಣೆ ನಡೆಸಿದ್ದಾರೆ. ಹಾಗೆ ಕೆಲವರು ಬಂದು ಶರಣಾಗಿದ್ದಾರೆ ಪೊಲೀಸ್ ಠಾಣೆಗೆ, ನಾವೇ ಕೊಲೆ ಮಾಡಿದ್ದು ಅಂತ.
ಒಂದು ಹಣದ ವ್ಯವಹಾರ ಇತ್ತು ಅಂತ ಹೇಳಿದ್ದಾರೆ. ಆದರೆ ಪ್ರತಿಯೊಬ್ಬರು ಆ ಮೂವರು ಸಹ ಹೇಳ್ತಕ್ಕಂಥ ಮಾತುಗಳಿಗೆ ತಾಳಮೇಳ ಇದ್ದಿಲ್ಲ. ಆಗ ಪೊಲೀಸರು ಅನುಮಾನಗೊಂಡು ಇನ್ನಷ್ಟು ತನಿಖೆ ನಡೆಸಿದಾಗ ಇದರಲ್ಲಿ ದರ್ಶನ್ ಅವರ ಇನ್ವಾಲ್ವ್ಮೆಂಟ್ ಇರೋದು ಗೊತ್ತಾಗಿದೆ. ಜೊತೆಗೆ ಪವಿತ್ರ ಗೌಡ ಅವರ ಕಾರಣದಿಂದ ಈ ಕೃತ್ಯ ನಡೆದಿರೋದು ಗೊತ್ತಾಗಿದೆ. ಕೊನೆಗೆ ದರ್ಶನ್ ಅವ್ರನ್ನ ಮೈಸೂರಿನ ಫಾರ್ಮ್ ಹೌಸಲ್ಲಿದ್ದ ದರ್ಶನ್ ಅವ್ರನ್ನ ಕರ್ಕೊಂಡು ಬಂದಿದ್ದಾರೆ ಬೆಂಗಳೂರಿಗೆ. ಬೆಂಗಳೂರಿಗೆ ಕರ್ಕೊಂಡು ಬಂದು ಈಗ ಬಂಧಿಸಿದ್ದಾರೆ. ದರ್ಶನ್ ಅವರು ಈ ಕೊಲೆ ಪ್ರಕರಣದಲ್ಲಿ ಸಿಲುಕಾಕೊಂಡಿರೋದು ಇಡೀ ಸ್ಯಾಂಡಲ್ವುಡ್, ಇಡೀ ಚಿತ್ರರಂಗ ಆಘಾತಕ್ಕೆ ಒಳಗಾಗಿದೆ. ದರ್ಶನ್ ಅವರಂತ ಅದ್ಭುತ ಫ್ಯಾನ್ ಫಾಲೋಯಿಂಗ್ ಇರ್ತಕ್ಕಂಥ ನಟ, ಹಿಟ್ಟು ಸಿನಿಮಾಗಳನ್ನು ಕೊಟ್ಟಂತ ನಟ ಇಂಥ ಒಂದು ಕೃತ್ಯದಲ್ಲಿ ಭಾಗಿಯಾಗ್ಬೋದಾ ಅಂತೇಳಿ. ಆದ್ರೆ ಇಲ್ಲಿ ಇನ್ನೊಂದು ವಿಚಿತ್ರವೂ ಇದೆ. ಈಗ ಬರ್ತಿರ್ತಕ್ಕಂಥ ಮಾಹಿತಿಯ ಪ್ರಕಾರ ರೇಣುಕಾಸ್ವಾಮಿ ಸ್ವತಃ ದರ್ಶನ್ ಅವರ ಅಭಿಮಾನಿ, ದರ್ಶನ್ ಅವರ ಅಭಿಮಾನಿ, ದರ್ಶನ್ ಅವರ ಅಭಿಮಾನಿಯಾಗಿರ್ತಕ್ಕಂಥ ರೇಣುಕಾಸ್ವಾಮಿಗೆ ದರ್ಶನ್ ಅವರ ಕುಟುಂಬ ಚೆನ್ನಾಗಿರ್ಬೇಕು ಅಂತ ಯೋಚನೆ ಇತ್ತಂತೆ. ದರ್ಶನ್ ಮತ್ತು ವಿಜಯಲಕ್ಷ್ಮಿ ಅವರ ಕುಟುಂಬ ಸುಖವಾಗಿರ್ಬೇಕು, ಚೆನ್ನಾಗಿರ್ಬೇಕು ಅಂತ ಯೋಚನೆ ಇತ್ತಂತೆ. ಆ ಕಾರಣಕ್ಕಾಗಿ ಪವಿತ್ರ ಗೌಡ ಅವರಿಗೆ ಕಮೆಂಟ್ ಅನ್ನ ಹಾಕ್ತಿದ್ದಂತೆ ಅಂತ ಸುದ್ದಿಗಳು ಬರ್ತಾ ಇದೆ. ಪೊಲೀಸರು ತನಿಖೆಯನ್ನ ಮಾಡಬೇಕಾಗಿದೆ. ತಮ್ಮ ಅಭಿಮಾನಿಯ ಸಾವಿಗೆ ದರ್ಶನ್ ಕಾರಣರಾದ ಅಂತಕ್ಕಂಥ ಚರ್ಚೆ ಈಗ ವ್ಯಾಪಕವಾಗಿ ನಡೀತಾ ಇದೆ. ದರ್ಶನ್ ಅವರಂತ ನಟ ಕೆಲವೇ ದಿನಗಳ ಹಿಂದೆ ಕಾಟೇರ ಸಿನಿಮಾ ರಿಲೀಸ್ ಆಗಿತ್ತು. ದರ್ಶನ್ ಅವ್ರದ್ದು ಅದ್ಭುತ ಯಶಸ್ಸನ್ನು ಕಂಡಿತ್ತು. ಅದಾದ ನಂತರ ದರ್ಶನ್ ಅವರ ಬರ್ತ್ಡೇಯಲ್ಲಿ ಡೆವಿಲ್ ಸಿನಿಮಾ ಸೇರಿದಂತೆ ಒಟ್ಟು ಆರು ಸಿನಿಮಾಗಳನ್ನು ಘೋಷಣೆ ಮಾಡಲಾಗಿತ್ತು. ಹಾಗಾಗಿ ದರ್ಶನ್ ಅವರಂತ ಒಬ್ಬ ನಟ ಈಗ ಕೊಲೆಯ ಆರೋಪವನ್ನು ಹೊತ್ತಿರೋದು ಅವರ ಅಭಿಮಾನಿಗಳಿಗೆ ದೊಡ್ಡ ಶಾಕನ್ನು ಮೂಡಿಸಿದೆ. ಜೊತೆಗೆ ಇಡೀ ಚಿತ್ರರಂಗ ಮೌನವನ್ನ ತಾಳಿದೆ, ಸ್ತಬ್ಧವಾಗಿದೆ ಅಂತಲೇ ಹೇಳ್ಬೋದು. ದರ್ಶನ್ ಅವರ ಈ ಕೃತ್ಯಕ್ಕೆ ಎಲ್ಲ ಕಡೆ ಖಂಡನೆ ವ್ಯಕ್ತವಾಗಿದೆ. ಜೊತೆಗೆ ದರ್ಶನ್ ಅವರಂಥ ನಟ ಇಂಥ ಕೆಲಸದಲ್ಲಿ ಭಾಗಿಯಾಗಬೇಕಿತ್ತ ಅನ್ನುವಂಥ ಪ್ರಶ್ನೆಗಳು ಸಹ ಕೇಳಿ ಬರ್ತಾ ಇದೆ. ಹಾಗಾಗಿ ದರ್ಶನ್ ಅವರ ಬಂಧನ ಏನಿದೆ ಇಡೀ ಕರ್ನಾಟಕಕ್ಕೆ ಒಂದು ರೀತಿ ಶಾಕಿಂಗ್ ನ್ಯೂಸ್ ತರ ಬರ್ತಾ ಇದೆ.